ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕುಂಭಮೇಳದಲ್ಲೂ ಕೂಡ ಕಾಲ್ತುಳಿತ ಆಗಿತ್ತು, ಅದರ ಕುರಿತು ನಾನು ಮಾತನಾಡಿಲ್ಲ ಎಂಬ ಸಿಎಂ ಹೇಳಿಕೆ ವಿಚಾರವಾಗಿ ಸಿಎಂ ಹೇಳಿಕೆಗೆ ಶ್ರೀರಾಮಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಬೆಳಗಾವಿಯಲ್ಲಿ ಟಾಂಗ್ ಕೊಟ್ಟಿದ್ದಾರೆ. ನಿನ್ನೆ ನಡೆದ ಘಟನೆ ಅತ್ಯಂತ ಖಂಡನೀಯ ಮತ್ತು ದುರಾದೃಷ್ಟಕರ. ಕುಂಭಮೇಳದಲ್ಲಿ ನಡೆದ ಘಟನೆಗೂ ಇದಕ್ಕೂ ಕಂಪೇರ್ ಮಾಡಬಾರದು. ಕುಂಭಮೇಳದಲ್ಲಿ ಸತ್ತಿದ್ದಾರೆ, ಇಲ್ಲೂ ಸಾಯ್ಲಿ ಅಂತಾನ ಸಿದ್ದರಾಮಯ್ಯನವರ ಅನಿಸಿಕೆನ ಎಂದು ಕಿಡಿಕಾರಿದ್ರು. ಬಿಜೆಪಿ ಹಾಗೂ ಕಾಂಗ್ರೆಸ್ ಎರಡೂ ಪಕ್ಷಗಳು ಭ್ರಷ್ಟಾಚಾರದಲ್ಲಿ ತೊಡಗಿದೆ. ರಸ್ತೆಯಲ್ಲಿ ಗುಂಡಿಗಳು ಬಿದ್ದರೆ ನಿಮ್ಮ ಕಾಲದಲ್ಲಿ ಬಿದ್ದಿರ್ಲಿಲ್ವಾ ಎಂದು ಪ್ರಶ್ನೆ ಮಾಡ್ತಾರೆ. ಸಿದ್ದರಾಮಯ್ಯ ಅವರೇ, ಕೆಸರೆರಚಾಟ ನಿಮಗೆ ಶೋಭೆ ತರುವ ವಿಚಾರವಲ್ಲ. ಆಗಿರುವ ತಪ್ಪನ್ನ ಒಪ್ಪಿಕೊಂಡು ಜನರ ಕ್ಷಮೆ ಕೇಳಿ. ಅಲ್ಲಿ ಸತ್ತಿದ್ದಾರೆ, ಇಲ್ಲಿ ಸತ್ರೆ ಏನು ದೊಡ್ಡ ಮಹಾ, ನಿಮ್ಮ ಮನೋಭಾವ ಸರಿಯಲ್ಲ. ಎರಡೂ ಪಕ್ಷದವರು ಬಾಯಿ ಮುಚ್ಕೊಂಡಿರಬೇಕು ಅಷ್ಟೇ ಎಂದಿದ್ದಾರೆ.
ಸಿದ್ದರಾಮಯ್ಯನವರ ನಿರ್ಲಕ್ಷ್ಯವನ್ನು ಯಾರೂ ಪ್ರಶ್ನೆನೇ ಮಾಡಬಾರ್ದು.
ಈಗ ನಿನ್ನೆ ನಡೆದಂಥ ಬೆಂಗಳೂರಿನ ಕ್ರಿಕೆಟಿನ ವಿಜಯೋತ್ಸವದಲ್ಲಿ ನಡೆದಂಥ ಘಟನೆ ಅತ್ಯಂತ ಖಂಡನೀಯವಾದ್ದು, ದುರದೃಷ್ಟಕರವಾದ್ದು. ಅಮಾಯಕರು ಪಾಪ ಉತ್ಸಾಹದಿಂದ ಒಂದು ಒಳ್ಳೆ ವಿಜಯೋತ್ಸವ ಆನಂದದ ವ್ಯಕ್ತಪಡಿಸುವಂಥ ಸಂದರ್ಭದಲ್ಲಿ ನಡೆದಂಥ ಘಟನೆ ಇದು ಬಹಳ ದುಃಖದಾಯಕವಾದ ನೋವಿನ ಸಂಗತಿ. ನಾನು ಶ್ರೀರಾಮ್ ಸೇನೆ ಸಂಘಟನೆಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ನಾನು ಹೇಳ್ತಾ ಇದ್ದೀನಿ. ಇನ್ನು ಈ ರಾಜಕಾರಣಿಗಳ ಮೇಲಾಟ, ಪರಸ್ಪರ ಹೇಳುವಂತಹದ್ದು ಪ್ರಕ್ರಿಯೆ ಈ ಸಂದರ್ಭದಲ್ಲಿ ಆಗಬಾರ್ದು.